ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೀವು ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಇವತ್ತು ಮಾರ್ಕೆಟ್ ಅಲ್ಲಿ ಡೀಸೆಂಟ್ ಕರೆಕ್ಷನ್ ಕಂಡು ಬಂತು. ಅದರ ಹಿಂದೆ ಏನಾದರೂ ಮೇಜರ್ ಕಾರಣಗಳಿದೆಯಾ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಾನು Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಇವತ್ತಿನ ನಿಫ್ಟಿ ಫಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇನ್ನೂರ ಎಂಟು ಪಾಯಿಂಟ್ಸ್ ಅಥವಾ zero point eight five percent down fall Nifty ಫಿಫ್ಟಿಯಲ್ಲಿ ಕಂಡು ಬಂದಿದೆ. ಫ್ಲಾಟ್ ಆಗಿ ಓಪನ್ ಆಯಿತು. ಎಕ್ಸ್ಪೆಕ್ಟೇಷನ್ ಇತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಅಲ್ಲೇನು ಅಂತ ದೊಡ್ಡ ಮೊಮೆಂಟಮ್ ಇರಲಿಲ್ಲ. ಹಾಗಾಗಿ ಫ್ಲಾಟ್ ಓಪನಿಂಗ್ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದಕ್ಕೆ ತಕ್ಕಂತೆ ಫ್ಲಾಟ್ ಆಗಿ ಓಪನ್ ಆಯ್ತು. ಪ್ರೀವಿಯಸ್ ಕ್ಲೋಸಿಂಗ್ ನೋಡಬಹುದು, ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ನಲವತ್ತೇಳು ಇತ್ತು. ಇವತ್ತಿನ ಓಪನಿಂಗ್ ನೋಡಬಹುದು ಮುನ್ನೂರ ನಲವತ್ತೆರಡು. ಸೊ ಫ್ಲಾಟ್ ಆಗಿ ಓಪನ್ ಆಯ್ತು. ಆಲ್ಮೋಸ್ಟ್ ನೀವು ಇಲ್ಲಿ ನೋಡಬಹುದು, ಹನ್ನೆರಡು ಗಂಟೆವರೆಗೂ ಕೂಡ ಅಂತ ಬಿಗ್ ರಿಯಾಕ್ಷನ್ ಏನ್ ಇರಲಿಲ್ಲ ಮಾರ್ಕೆಟ್ ಅಲ್ಲಿ. ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಹನ್ನೆರಡು ಗಂಟೆ ನಂತರ ಡೌನ್ ಫಾಲ್ ಕಂಡು ಬಂದಿದೆ ನೋಡಬಹುದು. ಇವತ್ತು ಓವರ್ ಆಲ್ ಇನ್ನೂರ ಎಂಟು ಪಾಯಿಂಟ್ಸ್ ಡೌನ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಡ್ತು. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಆರ್ನೂರ ತೊಂಬತ್ತೆರಡು ಪಾಯಿಂಟ್ಸ್ ಅಥವಾ zero point eight seven percent down fall ಕಂಡು ಬಂದಿದೆ. ಸೇಮ್ ಇಲ್ಲೂ ಕೂಡ ಫ್ಲಾಟ್ ಓಪನಿಂಗ್ ನಂತರ ಹನ್ನೆರಡು ಗಂಟೆವರೆಗೂ ಫ್ಲಾಟ್ ಆಗಿ ಟ್ರೇಡ್ ಆಯ್ತು, ನಂತರ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು, more than one percent down performance ಕಂಡು ಬಂದಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ zero point nine one percent, ಹಾಗೆ Nifty two hundred zero point eight nine percent, Nifty five hundred zero point nine two percent. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ nearly one percent down fall ಕಂಡು ಬಂದಿದೆ. ನಂತರ ಮಿಡ್ ಕ್ಯಾಪ್ಗೆ ಬಂದ್ರೆ ನಿಫ್ಟಿ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point eight seven percent, mid cap hundred ಅಲ್ಲಿ zero point seven eight percent, small cap ಅಲ್ಲಿ ಒನ್ ಪಾಯಿಂಟ್ ತ್ರೀ ಪರ್ಸೆಂಟ್, ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point seven seven percent, ಹಾಗೆ ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ ಒಂದೂವರೆ ಪರ್ಸೆಂಟ್, ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ one point two three percent. ಅಂದ್ರೆ mid cap and large cap nearly one percent ಅಥವಾ below one percent down fall ಕಂಡು ಬಂದ್ರೆ, ಸ್ಮಾಲ್ ಕ್ಯಾಪ್ ಅಲ್ಲಿ ಮೋರ್ ದನ್ ಒನ್ ಪರ್ಸೆಂಟ್ ಇಂದ ಒಂದೂವರೆ ಪರ್ಸೆಂಟ್ ವರೆಗೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಸ್ವಲ್ಪ mid cap and large cap ಹೋಲಿಸಿದ್ರೆ ಇವತ್ತು ಸ್ಮಾಲ್ ಕ್ಯಾಪ್ ಚೆನ್ನಾಗಿ ಕರೆಕ್ಷನ್ ಆಗಿದೆ ಅಂತ ಹೇಳ್ಬೋದು. ನಂತರ ಮೈಕ್ರೋ ಕ್ಯಾಪ್ಗೆ ಬಂದ್ರೆ ಇಲ್ಲಂತೂ ನೋಡಬಹುದು, ಸ್ಮಾಲ್ ಕ್ಯಾಪ್ ಗಿಂತ ಜಾಸ್ತಿನೇ ಕರೆಕ್ಷನ್ ಇವತ್ತು ಕಂಡು ಬಂದಿದೆ. One point seven nine percent down ಅಲ್ಲಿ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ಇವತ್ತು one point four eight percent down fall ಕಂಡು ಬಂದಿದೆ. ಹಾಗೆ Nifty auto zero point seven eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, one point eight seven percent ಅಂದ್ರೆ nearly two percent down fall ಕಂಡು ಬಂದಿದೆ. ಇದರಲ್ಲಿ ಬರುವಂತಹ ಡೌನ್ ಫಾಲ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ನಿಫ್ಟಿ ಫಿಫ್ಟಿಯಲ್ಲಿ heavy weight sector, highest weightage ಇರುವಂತಹ sector, almost thirty five thirty seven percent ವರೆಗೂ ಇರುವಂತಹ ಸೆಕ್ಟರ್. ಹಾಗಾಗಿ ಇಲ್ಲಿ ಡೌನ್ ಫಾಲ್ ಬಂದ್ರೆ ಅಬ್ವಿಯಸ್ಲಿ ನಮ್ಮ ನಿಫ್ಟಿ ಫಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲೂ ಕೂಡ ಡೌನ್ ಇರುತ್ತೆ ಪರ್ಫಾರ್ಮೆನ್ಸ್. ಸೊ ಅದೇ ಇವತ್ತಾಗಿರೋದು. ಇಲ್ಲಿ ಯಾವಾಗ one point eight seven percent down fall ಬಂತೋ ಅಲ್ಲೂ ಕೂಡ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಎಫ್ ಎಂ ಸಿ ಜಿನಲ್ಲಿ zero point two eight percent down performance ಇದೆ. I T flat performance ಅನ್ನು ಕೊಟ್ಟಿದೆ, ಡೌನ್ ಇಲ್ಲ ಅಪ್ ಇಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ಮೀಡಿಯಾ ಡೌನ್ ಇದೆ, ಮೆಟಲ್ ಡೌನ್ ಇದೆ, ಫಾರ್ಮಾ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಮೋರ್ ದನ್ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಪ್ರೈವೇಟ್ ಬ್ಯಾಂಕ್ಗಳು ಕೂಡ ನೋಡಬಹುದು, ಮೋರ್ ದನ್ ಒನ್ ಪರ್ಸೆಂಟ್ ಅಥವಾ one point two four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ರಿಯಾಲ್ಟಿ ಡೌನ್ ಇದೆ, ಹೆಲ್ತ್ ಕೇರ್ ಫ್ಲಾಟ್ ಇದೆ. ಅಗೈನ್ ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಇವತ್ತು, one point three percent positive ಇದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಕೂಡ more than one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಅಂದ್ರೆ ಮೆಜಾರಿಟಿ ಇಂಡೈಸಸ್ ಇವತ್ತು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಬೆರಳೆಣಿಕೆಯಷ್ಟು ಮಾತ್ರ ಸ್ವಲ್ಪ ಪಾಸಿಟಿವ್ ಅಲ್ಲಿ ಅಥವಾ ಗ್ರೀನ್ ಅಲ್ಲಿ ಕಾಣ್ತಿದ್ದಾವೆ ಅಂತ ಹೇಳ್ಬೋದು. ಸೊ ಮೇಜರ್ ಇಂಡೈಸಸ್ ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಗ್ಲೋಬಲ್ ಮಾರ್ಕೆಟ್ ಏನಾದ್ರೂ ಕಾರಣ ಆಯ್ತಾ ಅಂತ ನಾವು ನೋಡೋದಾದ್ರೆ, ಸೊ ಗ್ಲೋಬಲ್ ಇಂಡೈಸಸ್ ಗಳನ್ನ ನೋಡಿದ್ರೆ ಇಲ್ಲೇನಂತ ಬಿಗ್ ರಿಯಾಕ್ಷನ್ ಇಲ್ಲ, ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಅಂದ್ರೆ ಮಿಕ್ಸ್ಡ್ ರಿಯಾಕ್ಷನ್, ಕೆಲವು ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದ್ರೆ ಕೆಲವು ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡಬಹುದು. ಇದರಲ್ಲಿ ರೆಡ್ ಅಲ್ಲಿ ಜಾಸ್ತಿ ಕಾಣ್ತಿದ್ದಾವೆ, ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಏನೆಲ್ಲ ನೋಡಬಹುದು. ಮೆಜಾರಿಟಿ ಎಸ್ಪೆಷಲಿ ಏಷ್ಯನ್ ಮಾರ್ಕೆಟ್ ಗಳಿಗೆ ಬಂದ್ರೆ ನಮ್ಮ ಮಾರ್ಕೆಟ್ ಅನ್ನು ಹೊರತುಪಡಿಸಿದ್ರೆ ಬೇರೆ ಮಾರ್ಕೆಟ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಇವತ್ತು, ನೋಡ್ಬೋದು ನೀವು ಇಲ್ಲಿ. ನಂತರ ಮಿಡ್ಲ್ ಈಸ್ಟ್ ಇಂದ ಏನಾದ್ರೂ ನ್ಯೂಸ್ ಬಂತಾ? ಸೊ ಅದನ್ನ ನೋಡಿದ್ರೆ ಅಲ್ಲಿಂದ ಕೂಡ ಯಾವುದೇ ನ್ಯೂಸ್ ಬಂದಿಲ್ಲ. ಲಾಸ್ಟ್ ಟೂ ಡೇಸ್ ಇಂದ ಕೂಡ ಹೇಳ್ತಾ ಇದ್ದಾರೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅಟ್ಯಾಕ್ ಮಾಡಬಹುದು ಇರಾನ್ ಇಸ್ರೇಲ್ ಮೇಲೆ ಅಂತ. ಬಟ್ ಇಲ್ಲಿವರೆಗೂ ಅಂತ ನ್ಯೂಸ್ ಏನ್ ಬರ್ಲಿಲ್ಲ. ಇದು ಕೂಡ ಏನ್ ಇಂಪ್ಯಾಕ್ಟ್ ಅನ್ನ ಮಾಡ್ಲಿಲ್ಲ ಅಂತ ಹೇಳ್ಬೋದು ಮಾರ್ಕೆಟ್ ಮೇಲೆ. ಕ್ರೂಡ್ ಏನಾದ್ರೂ ಇಂಪ್ಯಾಕ್ಟ್ ಮಾಡ್ತಾ ಅಂತ ನೋಡೋದಾದ್ರೆ ಇಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಏನಿಲ್ಲ. ನಾವು ಭಾನುವಾರದ ವಿಡಿಯೋದಲ್ಲಿ ನೋಡಿದ್ವಿ ಸೆವೆಂಟಿ ನೈನ್ ಡಾಲರ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಆ ಸಮಯದಲ್ಲಿ. ಈಗ ನೋಡಬಹುದು ಏಯ್ಟಿ ಟೂ ವರೆಗೂ ಬಂದಿದೆ. ಸ್ವಲ್ಪ ಅಪ್ ಆಗಿದೆ ಕ್ರೂಡ್ ಆಯಿಲ್ ಅಲ್ಲಿ. ಮಿಡ್ಲ್ ಈಸ್ಟ್ ಟೆನ್ಷನ್ಸ್ ಜಾಸ್ತಿ ಆದ್ರೆ ಖಂಡಿತ ಇಲ್ಲಿ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ. ಅದು ಅಗೇನ್ ನಮ್ಮ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. As of now eighty two dollar range ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇಲ್ಲಿಂದ ಕೂಡ ಯಾವುದೇ ರೀತಿಯ ಬ್ಯಾಡ್ ನ್ಯೂಸ್ ಬಂದಿಲ್ಲ ನಮ್ಮ ಮಾರ್ಕೆಟ್ಗೆ. ಸೊ ನೆಕ್ಸ್ಟ್ ಫೋಕಸ್ ಇರೋದು ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ, ಅದೇನಾದ್ರೂ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬರ್ಲಿಕ್ಕೆ ಅಂತ ನೋಡೋದಾದ್ರೆ, ಸೊ ಗೆಳೆಯರೆ ಇಲ್ಲಿ ನೋಡಬಹುದು ಅದಾನಿ ಗ್ರೂಪ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ. ಕೆಲವಂತೂ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಟೋಟಲ್ ಗ್ಯಾಸ್ ನೋಡಬಹುದು ನಿಯರ್ಲಿ ಟೂ ಪರ್ಸೆಂಟ್ ಪಾಸಿಟಿವ್ ಇದೆ. Adani Green more than half percent positive ಇದೆ. Adani Energy Solutions nearly half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಡೌನ್ ಇರುವಂತ ಸ್ಟಾಕ್ಗಳು ಕೂಡ ಜಸ್ಟ್ ಟೂ ಪರ್ಸೆಂಟ್ ಹೈಯೆಸ್ಟ್ ಅಂದ್ರೆ Adani Enterprises two percent down ಆಗಿದೆ, ಅದೇ ಅತಿ ಹೆಚ್ಚು. ಇನ್ನೆಲ್ಲಾನು ಕೂಡ ನೋಡಬಹುದು, ಯಾವುದು ಕೂಡ ಬಿಗ್ ಇಂಪ್ಯಾಕ್ಟ್ ಏನ್ ಕಂಡು ಬಂದಿಲ್ಲ. ಅಂದ್ರೆ ಇವುಗಳು ಏನು ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂತಾನೆ ಹೇಳ್ಬೋದು ಮಾರ್ಕೆಟ್ ನ ಡೌನ್ ಫಾಲ್ಗೆ. ಹಾಗಾದ್ರೆ ಇನ್ ಯಾವ್ದು ಕಾರಣ ಆಯ್ತು ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬರ್ಲಿಕ್ಕೆ ಅಂತ ನಾವು ನೋಡೋದಾದ್ರೆ, ಒಂದು ದೈತ್ಯ ಬ್ಯಾಂಕ್ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಕರೆಕ್ಷನ್ ಆಗಿದೆ ನೋಡಬಹುದು. H D F C bank three point two six percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಯಾಕೆ ದೈತ್ಯ ಬ್ಯಾಂಕ್ ಅಂತಂದ್ರೆ ಕಂಪನಿ ಮಾರ್ಕೆಟ್ ಕ್ಯಾಪ್ ಮೂಲಕ ಅಥವಾ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ದೊಡ್ಡ ಬ್ಯಾಂಕ್ ಒಂದು, ನಂತರ ನಿಫ್ಟಿ ಫಿಫ್ಟಿಯಲ್ಲಿ ಅತಿ ಹೆಚ್ಚು ವೈಟೇಜ್ ಇರುವಂತಹ ಸ್ಟಾಕ್. ನಾವು ನಿಫ್ಟಿ ಫಿಫ್ಟಿ ವೈಟೇಜ್ ಅನ್ನ ಓಪನ್ ಮಾಡಿದ್ರೆ ಸೊ ನೀವು ಇಲ್ಲಿ ನೋಡಬಹುದು H D F C bank eleven point three percent weightage ಇರುವಂತದ್ದು. H D F C bank ಅಲ್ಲಿ ಬರುವಂತ ಡೌನ್ ಫಾಲ್ ಬಿಗ್ ಕಾಂಟ್ರಿಬ್ಯೂಷನ್ ಮಾಡುತ್ತೆ ನಿಫ್ಟಿ ಫಿಫ್ಟಿ ಡೌನ್ ಫಾಲ್ ಗೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ನಾವು ಆಗ್ಲೇ ನೋಡಿದ್ವಿ one point eight seven percent down fall ಕಂಡು ಬಂದಿತ್ತು. ಇಲ್ಲಿ ನೋಡಬಹುದು ಸೆಕ್ಟರ್ ವೈಟೇಜ್ ಎಷ್ಟಿದೆ ಅಂತ, more than thirty two percent. ನಾನು may be thirty five thirty six ಅಂತ ಹೇಳಿದೆ ಅನ್ಸುತ್ತೆ. So thirty two point seven six percent weightage ಇದೆ. ಹಾಗಾಗಿ ಫೈನಾನ್ಷಿಯಲ್ ಸರ್ವಿಸಸ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತು ಅಂತಂದ್ರೆ ನಿಫ್ಟಿ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಯಾಕೆಂತಂದ್ರೆ ವೆಯ್ಟೇಜ್ ಜಾಸ್ತಿ ಇರೋದ್ರಿಂದ. ಇನ್ ಕೇಸ್ ಅದನ್ನ ರಿಕವರ್ ಮಾಡಬೇಕು ಅಂತಂದ್ರೆ ಈ ಕೆಳಗಿರುವಂತಹ ಸೆಕ್ಟರ್ಗಳು ಡಬಲ್ ಪರ್ಫಾರ್ಮೆನ್ಸ್ ಅನ್ನ ಕೊಡಬೇಕಾಗುತ್ತೆ. ಇನ್ ಕೇಸ್ I T ನೋಡಬಹುದು, ಹದಿಮೂರು ಪರ್ಸೆಂಟ್ ಅಥವಾ ಹದಿನಾಲ್ಕು ಪರ್ಸೆಂಟ್ ಅಂತಾನೆ ಅಂದ್ಕೊಂಡ್ರು ಕೂಡ ರೌಂಡ್ ಫಿಗರ್ ಡಬಲ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬೇಕಾಗುತ್ತೆ ಇದನ್ನ ಬೀಟ್ ಮಾಡಬೇಕು ಅಂದ್ರೆ. ಹಾಗೆ ನಾವು H D F C bank ಇವತ್ತಿನ ನಿಫ್ಟಿ ಫಾಲ್ಗೆ ಎಷ್ಟು ಪಾಯಿಂಟ್ ಕಾಂಟ್ರಿಬ್ಯೂಷನ್ ಮಾಡ್ತು ಅಂತ ನೋಡೋದಾದ್ರೆ, ನಾನು ನಿಫ್ಟಿ ಫಿಫ್ಟಿ ಸ್ಟಾಕ್ಗಳ ಕಾಂಟ್ರಿಬ್ಯೂಷನ್ ಓಪನ್ ಮಾಡಿದೀನಿ. ಇಲ್ಲಿ ಕೆಳಗಡೆ ಬಂದ್ರೆ ಲಾಸ್ಟ್ ಅಲ್ಲಿ ನೋಡಬಹುದು, ಲಾಸ್ಟ್ ಅಲ್ಲಿ ಇದೆ H D F C bank. ಯಾಕೆಂತಂದ್ರೆ three point four three percent down ಆಗಿದೆ, ಸೆವೆಂಟಿ ಪಾಯಿಂಟ್ಸ್ ಕಾಂಟ್ರಿಬ್ಯೂಟ್ ಮಾಡಿದೆ. ಅಂದ್ರೆ ಆಲ್ಮೋಸ್ಟ್ ಸೆವೆಂಟಿ ಒನ್ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಇವತ್ತಿನ ನಿಫ್ಟಿ ಇನ್ನೂರ ಎಂಟು ಪಾಯಿಂಟ್ಸ್ ಏನಿದೆ ಡೌನ್ ಫಾಲ್, ಅದರಲ್ಲಿ seventy one points H D F C bank ಇದೆ. ಅಷ್ಟೊಂದು ದೊಡ್ಡ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ H D F C bank ಇವತ್ತಿನ ನಿಫ್ಟಿ ಡೌನ್ ಫಾಲ್ ಅಲ್ಲಿ. ಹಾಗೆ ನೆಕ್ಸ್ಟ್ ಬಜಾಜ್ ಫೈನಾನ್ಸ್ ಇದೆ ನೋಡಬಹುದು, ಹದಿನೆಂಟು ಪಾಯಿಂಟ್ಸ್. ಇದು ಕೂಡ ಆಲ್ಮೋಸ್ಟ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಬರುವಂತದ್ದು. ಹಾಗೆ ಯಾವ್ದಾದ್ರು ಪಾಸಿಟಿವ್ ಆಗಿ ಕಾಂಟ್ರಿಬ್ಯೂಟ್ ಮಾಡಿದ್ಯಾವ ಅಂತ ನೋಡೋದಾದ್ರೆ ಟೈಟನ್ ನೋಡಬಹುದು, eleven point three seven points contribute ಮಾಡಿದೆ ಪ್ಲಸ್, ಡೌನ್ ಫಾಲ್ಗಲ್ಲ ಪ್ಲಸ್ಗೆ. ಯಾಕಂದ್ರೆ one point eight nine percent positive performance ಬಂದಿದೆ. ಅದು ಹನ್ನೊಂದು ಪಾಯಿಂಟ್ಸ್ ಮೇಲೆ ತಗೊಂಡೋಗಿದೆ ನಿಫ್ಟಿಯನ್ನ. ಅದೇ H D F C bank ಕೇಸಲ್ಲಿ ಉಲ್ಟಾ ಎಪ್ಪತ್ತೊಂದು ಪಾಯಿಂಟ್ಸ್ ಕೆಳಗಡೆ ತಗೊಂಡೋಗಿದೆ. ಅಂದ್ರೆ ಬಿಗ್ ಕಾಂಟ್ರಿಬ್ಯೂಷನ್ ಇವತ್ತು ಎಚ್ ಡಿ ಎಫ್ ಸಿ ಕಡೆಯಿಂದನೇ ಬಂದಿದೆ. ಇದಕ್ಕೆ ಕಾರಣ ಏನು? ಏನಾದ್ರೂ ಸ್ಪೆಷಲ್ ರೀಸನ್ ಇದೆಯಾ ಅಂತ ನಾವು ನೋಡಿದ್ರೆ ಖಂಡಿತ ಒಂದು ರೀಸನ್ ಇದೆ. ಆ ರೀಸನ್ ಎಂ ಎಸ್ ಸಿ ನೋಡಬಹುದು. H D F C Bank shares tumble three percent after M S C I announces weightage increase in two tranches. ಅಂದ್ರೆ H D F C bank ನ M S C I index weightage ಜಾಸ್ತಿ ಆಗ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಇತ್ತು. ಆ ಎಸ್ಟಿಮೇಷನ್ಸ್ ಗೆ ಸಂಬಂಧಪಟ್ಟಂತೆ ಈಗ ಆಕ್ಚುಯಲ್ ನ್ಯೂಸ್ ಬಂದಿದೆ. ಸೊ ಆಕ್ಚುಯಲ್ ನ್ಯೂಸ್ ಏನಾಗಿದೆ ಅಂದ್ರೆ H D F C bank ನ ವೈಟೇಜ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಆದ್ರೆ ಒಂದೇ ಸಲ ಮಾಡಿಲ್ಲ, ಟೂ ಟ್ರಾಂಚೆಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದರೆ. ಈಗ current M S C I rejig ಏನಿದೆ ಆಗಸ್ಟ್ ಮೂವತ್ತನೇ ತಾರೀಕು ಆಗ ಆಗುತ್ತೆ. ಮತ್ತೆ ಮುಂದಿನ ರೀಬ್ಯಾಲೆನ್ಸಿಂಗ್ ಏನಿರುತ್ತೆ ಆಗ ಇನ್ನೊಂದಷ್ಟು ವೆಯ್ಟೇಜ್ ಜಾಸ್ತಿ ಮಾಡೋ ಅಂತ ನಿರ್ಧಾರವನ್ನ ಮಾಡಿದೆ ಎಂ ಎಸ್ ಸಿ ಐ. ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ಬಂದಿದೆ. ಇದು ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ಲಿಕ್ಕೆ ಕಾರಣ ಆಗಿದೆ ಅಂತ ಹೇಳೋದು, especially H D F C bank share ಅಲ್ಲಿ. ಬೇರೆಲ್ಲ ಶೇರುಗಳಲ್ಲೆಲ್ಲ H D F C bank share ಅಲ್ಲಿ. ಸೊ ಇಲ್ಲಿ ನೋಡಬಹುದು, M S C I announced that bank's much awaited weightage increase in its global standard index will happen in the August rejig but in two tranches, leading to a lesser than expected passive funds inflow in the stock. ಅಂದ್ರೆ M S C I index ಅಲ್ಲಿ ಜಾಯ್ನ್ ಆಗಿ ಅಥವಾ ವೈಟೇಜ್ ಜಾಸ್ತಿ ಆದ್ರೆ ಇನ್ಫ್ಲೋ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಸೊ ಎಷ್ಟು ಪ್ಯಾಸಿವ್ ಫಂಡ್ಸ್ ಇನ್ಫ್ಲೋ ಬರುತ್ತೆ ಅಂತ. ಇನ್ಫ್ಲೋ ಬಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಅದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ. ಈಗ ಬಂದಿರೋ ನ್ಯೂಸ್ ಪ್ರಕಾರ ನೋಡಬಹುದು, M S C I has made an exception by raising with lower adjustment factor leading to an inflow of one point eight billion equivalent to ninety three million shares. ಅಂದ್ರೆ ಈ ಪ್ಯಾಸಿವ್ ಫಂಡ್ಸ್ ತೊಂಬತ್ಮೂರು ಮಿಲಿಯನ್ ಶೇರ್ಗಳನ್ನ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ ಈಗ ರೈಸ್ ಮಾಡೋ ಪ್ರಕಾರ. ಅದು one point eight billion dollar inflow ಬರೋ ಅಂತ ಚಾನ್ಸಸ್ ಇದೆ. ಆದ್ರೆ ಏನ್ ಎಸ್ಟಿಮೇಷನ್ಸ್ ಇತ್ತು, ಇಲ್ಲಿ ಟೂ ಟ್ರಾಂಚೆಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿರೋದನ್ನ ಒಂದೇ ಸಲ ಮಾಡಿದಿದ್ರೆ three point one billion dollar ಇನ್ಫ್ಲೋ ಬರ್ತಾ ಇತ್ತು. Three point one billion dollar ಈಗ one point eight billion dollar ಆಯ್ತು. ಹಾಗಾಗಿ ಕಡಿಮೆ ಆಯ್ತು. ಅದನ್ನ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಆಗಿ ತಗೊಂಡಿದೆ ಅಂತ ಹೇಳ್ಬೋದು ಇವತ್ತು. ಸೊ ಹಾಗೆ ನೋಡಬಹುದು, the remaining float adjustment second and final tranche is expected to be done in the November twenty twenty four rejig. ಅಂದ್ರೆ ನವೆಂಬರ್ ಅಲ್ಲಿ ಏನು ಈ ರೀಬ್ಯಾಲೆನ್ಸಿಂಗ್ ಅನ್ನ ಮಾಡ್ತಾರೆ, ಆಗ ಮಾಡುವಂತ ಚಾನ್ಸಸ್ ಇದೆ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಕ್ಲಾರಿಟಿ ಕೊಟ್ಟಿಲ್ಲ M S C I index ಇಂದ. ನೆಕ್ಸ್ಟ್ ನಾವು ಮಾಡ್ತೀವಿ ಅಂತ ಹೇಳಿಲ್ಲ, ಬಟ್ ಟೂ ಟ್ರಾಂಚೆಸ್ ಅಲ್ಲಿ ಮಾಡ್ತೀವಿ, ಒಂದೇ ಸಲ ಮಾಡೋ ಬದಲಿಗೆ ಎರಡ್ ಸಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಹೆಂಗಪ್ಪ ಅಂದ್ರೆ ಒನ್ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂದ್ರೆ ಈಗ ಹಾಫ್ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ, ನೆಕ್ಸ್ಟ್ ರೀಬ್ಯಾಲೆನ್ಸಿಂಗ್ ಅಲ್ಲಿ ಹಾಫ್ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನೆಕ್ಸ್ಟ್ ನವೆಂಬರ್ ಅಲ್ಲೇ ಮಾಡ್ತಾರಾ ಅಥವಾ ಮಾರ್ಚ್ ಹೋಗುತ್ತಾ ಅದನ್ನ ಹೇಳಿಲ್ಲ. ಸೊ ಅದು ಕೂಡ ಸ್ವಲ್ಪ ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಅಲ್ಲಿ ಆಡ್ ಮಾಡದೆ ಅದ್ರ ನೆಕ್ಸ್ಟ್ ಟೈಮ್ ಹಾಕಿದ್ರೆ ಅಂತ. ಹಾಗಾಗಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬಂದಿದೆ ಅಂತ ಹೇಳ್ಬೋದು. ಮಾರ್ಕೆಟ್ ಅಲ್ಲಿ ಅಂದ್ರೆ especially H D F C bank ಅಲ್ಲಿ. ಹಾಗೆ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳು. ಸೊ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ, ಅದು ಮ್ಯಾಟರ್ ಆಗುತ್ತೆ. ಹಾಗಾಗಿ ಈ ಸಣ್ಣ ಪುಟ್ಟ ರಿಯಾಕ್ಷನ್ ಗಳಿಗೆಲ್ಲ ಖಂಡಿತ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು, ಆರಾಮಾಗಿ ಹೋಲ್ಡ್ ಮಾಡ್ಬೇಕು ಅಷ್ಟೇ. ಸೊ ಇವತ್ತಲ್ಲ ನಾಳೆ ವೆಯ್ಟೇಜ್ ಜಾಸ್ತಿ ಆದೇ ಆಗುತ್ತೆ. ಈಗಲೂ ಕೂಡ ಆಗಿದೆ, ಆಗಿಲ್ಲ ಅಂತ ಏನಿಲ್ಲ. One point eight billion dollar inflow ಅಂತಂದ್ರೆ ಅದೇನು ಕಡಿಮೆ ಅಮೌಂಟ್ ಅಲ್ಲ, ನೂರ ಎಂಬತ್ತು ಕೋಟಿ ಡಾಲರ್ಸ್. ಅದನ್ನ ನಮ್ಮ ಇಂಡಿಯನ್ ರುಪೀಸ್ ಕ್ಯಾಲ್ಕುಲೇಟ್ ಮಾಡೋದು ದೊಡ್ಡ ನಂಬರ್ಸ್ ಆಗುತ್ತೆ. ಸೊ ಏನು ಒಂದೇ ಸಲ ಜಾಸ್ತಿ ಮಾಡಬೇಕಾಗಿತ್ತು ಅಥವಾ ಮಾಡ್ತಾರೆ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇತ್ತು ಮಾರ್ಕೆಟ್ಗೆ, ಅದು ಒಂದೇ ಸಲ ಆಗಿಲ್ಲ, ಎರಡು ಟ್ರಾಂಚೆಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಸೊ ಇದೊಂದೇ ಕಾರಣ, ಯಾಕಂದ್ರೆ ಇನ್ನು ಬೇರೆಲ್ಲ ಕಾರಣಗಳನ್ನ ನೋಡಿ ಅಲ್ಲೆಲ್ಲೂ ಕೂಡ ಯಾವುದೇ ಬ್ಯಾಡ್ ನ್ಯೂಸ್ ಬರಲಿಲ್ಲ. ನಾರ್ಮಲ್ ಪರ್ಫಾರ್ಮೆನ್ಸ್ ಆಯ್ತು, ನಾರ್ಮಲ್ ನ್ಯೂಸ್ ಗಳೇ ಇತ್ತು. ಬಟ್ ಇದೊಂದು ಸ್ಪೆಷಲ್ ನ್ಯೂಸ್ ಆಯ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಆಯ್ತು. ಜೊತೆಗೆ H D F C bank ಅಲ್ಲಿ ಆಗುವಂತ impact over all banking sector ನ ಮೇಲೆ ಬಿದ್ದ್ಬಿಡುತ್ತೆ. ಸೊ ನಾವ್ ಈಗ ತಾನೇ ನೋಡಿದ್ವಿ ನಿಫ್ಟಿ ಬ್ಯಾಂಕ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ, ಒಂದೂವರೆ ಪರ್ಸೆಂಟ್ ಡೌನ್. ಹಾಗೆ financial services nearly two percent down. So heavy sectors ಈ ರೀತಿ ಪರ್ಫಾರ್ಮ್ ಮಾಡಿದಾಗ ಓವರ್ ಆಲ್ ಮಾರ್ಕೆಟ್ ಕೂಡ ಸ್ವಲ್ಪ ಸೆಂಟಿಮೆಂಟ್ ಚೇಂಜ್ ಆಗ್ಬಿಡುತ್ತೆ. ಹಾಗಾಗಿ ಅದರ cascading impact over all market ನ ಮೇಲೆ ಬಿದ್ದಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದನ್ನ ಬಿಟ್ರೆ ಇನ್ಯಾವುದೇ ಸ್ಪೆಷಲ್ ರೀಸನ್ ಖಂಡಿತ ಇಲ್ಲ. ಮಿಡ್ಲ್ ಈಸ್ಟ್ ಇಂದ ಕೂಡ ಯಾವುದೇ ರೀತಿಯ ನ್ಯೂಸ್ ಬರಲಿಲ್ಲ. ಕ್ರೂಡ್ ಅಲ್ಲೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ, ಅದಾನಿ ಸ್ಟಾಕ್ಸ್ ಅಲ್ಲೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ, ಅವೆಲ್ಲನೂ ಕೂಡ ನಾರ್ಮಲ್ ಇದೆ. ಇನ್ನು ಸಣ್ಣ ಪುಟ್ಟ ಕಾರಣಗಳು ಇರ್ಬೋದು, ಕೆಲವೊಂದ್ಸಲ ವ್ಯಾಲ್ಯೂಯೇಷನ್ಸ್, ಪ್ರಾಫಿಟ್ ಬುಕಿಂಗ್ ಇವೆಲ್ಲನೂ ಕೂಡ ಕಂಡು ಬರ್ತವೆ. ಅವೆಲ್ಲ ಕೂಡ ಸಣ್ಣ ಪುಟ್ಟದಾಗಿ ಕಾಂಟ್ರಿಬ್ಯೂಟ್ ಮಾಡಿರ್ತವೆ. ಸೊ ಮೇಜರ್ ರೀಸನ್ ಅಂತೂ ಒಂದೇ, ಎಚ್ ಡಿ ಎಫ್ ಸಿಯ M S C I weightage raise ಮಾಡಿರೋದು, ಅದರಲ್ಲೂ ಟ್ರಾಂಚೆಸ್ ಅಲ್ಲಿ ಮಾಡಿರೋದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಆಕ್ಚುಲಿ ಲಾಂಗ್ ಟರ್ಮ್ ಅಲ್ಲಿ ನೋಡಿದ್ರೆ ಅದು ಖಂಡಿತ ಪಾಸಿಟಿವ್ ನ್ಯೂಸ್, ಬಟ್ ಎಕ್ಸ್ಪೆಕ್ಟೇಷನ್ ಅನ್ನ ರೀಚ್ ಮಾಡ್ಲಿಲ್ವಲ್ಲ, ಜಾಸ್ತಿ ಆಗೋದು ಕಡಿಮೆ ಆಯ್ತಲ್ಲ, ಆ ಸೆಂಟಿಮೆಂಟ್ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.